ರಾಯಚೂರು ಜಿಲ್ಲೆಯ ಮಾನ್ವಿ ಪಟ್ಟಣದಲ್ಲಿ ಮಾರ್ಚ್ ಇಪ್ಪತ್ತರಂದು ಪರಿಶಿಷ್ಟ ಪಂಗಡ ಇಲಾಖೆಯ ಮೆಟ್ರಿಕ್ ನಂತರ ಬಾಲಕಿಯರ ವಸತಿ ನಿಲಯದಲ್ಲಿ ವಿದ್ಯಾರ್ಥಿಗಳ ನಡುವಿನ ಗಲಾಟೆ ಕುರಿತು ನಮ್ಮ ಒನ್ ಟಿವಿ ನ್ಯೂಸ್ ಸುದ್ದಿ ಪ್ರಸಾರವಾದ ಬೆನ್ನಲ್ಲೇ ಬಾಲಕಿಯರ ವಸತಿ ನಿಲಯಕ್ಕೆ ಪರಿಶಿಷ್ಟ ಪಂಗಡ ಇಲಾಖೆಯ ಉಪನಿರ್ದೇಶಕ ಜಲ್ಧಾರ್ ಭೇಟಿ ನೀಡಿ ಮಾಹಿತಿ ಪಡೆದುಕೊಂಡರು. ನಂತರ ಮಾತನಾಡಿದ ಅವರು, ವಸತಿ ನಿಲಯ ವಿದ್ಯಾರ್ಥಿಗಳು ಸಹೋದರಿಯರಂತೆ ಕೂಡಿ ಬಾಳಬೇಕು. ಏನಾದರೂ ಸಮಸ್ಯೆಗಳಿದ್ದರೆ ನಮಗೆ ಮಾಹಿತಿ ನೀಡಬೇಕು. ಅದು ಬಿಟ್ಟು ಕುಡಿಯುವ ನೀರಿನ ವಿಷಯಕ್ಕಾಗಿ ಗಲಾಟೆ ಆಡುವುದು ಸರಿಯಲ್ಲ. ಇಂದಿನ ಯುವತಿಯರು ನೀವು ಸರ್ಕಾರದಿಂದ ಸಿಗುವ ಸೌಲಭ್ಯಗಳನ್ನು ಪಡೆದುಕೊಂಡು ಉನ್ನತ ಹುದ್ದೆಯಲ್ಲಿರಬೇಕು. ನಿಮ್ಮನ್ನು ನೋಡಿ ನಿಮ್ಮ ಸಹಪಾಠಿಗಳು ರೂಢಿಸಿಕೊಳ್ಳುವ ರೀತಿಯಾಗಿ ಬಾಳಿ ಎಂದು ಕಿವಿಮಾತು ಹೇಳಿದರು.
ಈ ಮೊನ್ನೆ ನಡೆದಂಥ ಘಟನೆ ಸಂಬಂಧಪಟ್ಟಂಗೆ ಈಗಾಗಲೇ ಎಲ್ಲ ಮೀಡಿಯಾದಲ್ಲಿ ಬಂದಿದೆ ಹಾಗೂ ನಮ್ಮ ಹೈಯರ್ ಆಫೀಸರ್ ನಮ್ಮ ಡೈರೆಕ್ಟರ್ ಸರ್ ಹೇಳಿದರು, ಹೋಗ್ಬಿಟ್ಟು ಅಲ್ಲಿ ಇನ್ಸ್ಪೆಕ್ಷನ್ ಮಾಡಿಕೊಂಡು ರಿಪೋರ್ಟ್ ಕೊಡು ಅಂತ ಹೇಳಿದರು. ಅದಕ್ಕೆ ಇವತ್ತು ಬಂದಿದೆ. ಇವತ್ತೆಲ್ಲ ನಮ್ಮ ಮುಖಂಡರಾಗಿರ್ತಕ್ಕಂಥ ನಮ್ಮ ರಾಮನಾಯ್ಕವರಾಗಿರ್ಬೋದು, ನಮ್ಮ ಹನುಮೇಶ್ ನಾಯ್ಕರಾಗಿರ್ಬೋದು, ಆಮೇಲೆ ಶರಣಬಸವ ನಾಯ್ಕ ಆಗಿರ್ಬೋದು, ಮತ್ತು ಇನ್ನೆಲ್ಲ ಪರಶುರಾಮ್ ಅರೋಲಿ ಆಗಿರ್ಬೋದು, ಆಮೇಲೆ ಮುಖ್ಯವಾಗಿ ನಮ್ಮ ಶಾಸಕರ ಪುತ್ರರಾಗಿರ್ತಕ್ಕಂಥ ನಮ್ಮ ವಕೀಲ್ ಸಾಹೇಬರು ಶಿವರಾಜ್ ನಾಯಕರವರಾಗಿರ್ಬೋದು, ಎಲ್ಲರೂ ಬಂದು ಆಮೇಲೆ ಇನ್ನಿತರ ಮುಖಂಡರು ಹಾಗೂ ಕೆಲವೊಬ್ಬ ನೀವು ಕೆಲವೊಬ್ಬ ಮೀಡಿಯಾದವರು ಅವರು ಬಂದಿದ್ದರು. ಎಲ್ಲ ಕೂತ್ಕೊಂಡ್ಬಿಟ್ಟು ಇವತ್ತು ಡಿಸ್ಕಸ್ ಮಾಡಿದ್ದೇವೆ. ಹಾಗೂ ಆ ಪಾಲಕರ ಪೇರೆಂಟ್ಸ್ ಸಹಿತ ಬಂದು ನನ್ನ ಜೊತೆಯಲ್ಲಿ ಡಿಸ್ಕಸ್ ಮಾಡಿದರು. ಈಗಾಗಲೇ ನಾವು ಆಫೀಸಲ್ಲೆಲ್ಲ ಮೀಟಿಂಗ್ ಮಾಡಿದೆ, ಎಲ್ಲ ಡಿಸ್ಕಸ್ ಮಾಡಿ ಏನು actually what is the cause ಅಂತ ಹೇಳ್ಬಿಟ್ಟು ಅದೆಲ್ಲ ತಿಳ್ಕೊಂಡೆ. ತದನಂತರ ಮತ್ತೆ ಈಗ ನಮ್ಮ ವಸತಿ ನಿಲಯಕ್ಕೆ ಬಂದು ಇಲ್ಲಿನೂ ಎಲ್ಲ ವಿದ್ಯಾರ್ಥಿಗಳ ಜೊತೆ ಡಿಸ್ಕಸ್ ಮಾಡಿ ಸೀನಿಯರ್ಸ್ ಜೂನಿಯರ್ಸ್ ಎಲ್ಲ ಇರ್ತಕ್ಕಂಥ near about one one twenty students ಇದ್ದರೆ ಈಗ ಆ ಸ್ಟೂಡೆಂಟ್ಸ್ ಸಂಬಂಧಪಟ್ಟಂಗೆಲ್ಲ ಡಿಸ್ಕಸ್ ಮಾಡಿದ್ದೇವೆ. ಬಟ್ ಅದೇನೋ ಆಕಸ್ಮಿಕವಾಗಿ ಆಗಿದೆ ಅಂತ ಹೇಳ್ಬಿಟ್ಟು ಹುಡುಗರಾಗಿ ಅವರವರು ಒಪ್ಕೊಂಡಿದ್ದಾರೆ. ಅದು ಕೆಲವೊಂದು ಸ್ವಲ್ಪ ನ್ಯೂಸೆನ್ಸ್ ಕ್ರಿಯೇಟ್ ಆಗಿ ಅವರವರಲ್ಲಿ ಸ್ವಲ್ಪ ಮಾತುಗಳು ಬೇರೆ ಬೇರೆ ವಿಚಾರಗಳು ಸ್ವಲ್ಪ ಅನ್ಪಾರ್ಲಿಮೆಂಟ್ ವರ್ಡ್ಸ್ ಯೂಸ್ ಮಾ ಯೂಸ್ ಮಾಡ್ದೆ ಅಂತ ಹೇಳ್ಬಿಟ್ಟು ಒಬ್ಬರೊಬ್ಬರು ಸಿಟ್ಟಾಗಿದ್ದಾರೆ. ತದನಂತರ ಅದು ಯಾವುದೇ ಒಂದು ರೀತಿ ಮುಂದೆ ಆಗಲಾರ್ದಂಗೆ ಅಂತ ಹೇಳ್ಬಿಟ್ಟು ಅವರೇ ಒಪ್ಕೊಂಡಿದ್ದಾರೆ ಸ್ಟೂಡೆಂಟ್ಸ್. ಅದಕ್ಕೆ ನಾನು ಅವ್ರಿಗೆ ಸ್ಟ್ರಿಕ್ಟಾಗಿ ಹೇಳಿದ್ದೇನೆ, ವಾರ್ಡನ್ ಆಗಿರ್ಬೋದು, ತಾಲೂಕು ಆಫೀಸರ್ ಆಗಿರ್ಬೋದು ಹಾಗೂ ಯಾರೇ ಔಟ್ಸೈಡರ್ಸ್ ಆಗಿರ್ಬೋದು, ಎಲ್ಲರಿಗೂ ಲೀಗಲ್ ಆ್ಯಕ್ಷನ್ ಆ್ಯಸ್ ಪರ್ ನಾಮ್ಸ್ನ ತೊಗೊಳ್ತೇನೆ ಅಂತ ಹೇಳಿದ್ದೇನೆ. ಅದಕ್ಕೆ ಇಲ್ಲಿ ಎಲ್ಲರೂ ಹುಡುಗರ ಸ್ಟೂಡೆಂಟ್ಸ್ ಎಲ್ಲ ಒಪ್ಕೊಂಡಿದ್ದಾರೆ. ಇನ್ನು ಮುಂದೆ ಯಾವುದೇ ಇಂಥ ಅಹಿತಕರ ಘಟನೆ ಆಗದ ಆಗದ ಹಾಗೆ ನೋಡ್ಕೊಳ್ತೇವೆ ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ ಬ್ರದರ್.